ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ನಿಮಗೆ ಕಾಣಿಸ್ತಾ ಇರ್ಬೋದು, ಮೆಣಸಿನಕಾಯಿ, ಹಾಗೆ ಒಂದು 2 ಈರುಳ್ಳಿ, ಅದಾದಮೇಲೆ ಒಂದು ಟೊಮೆಟೊ, ಅದಾದಮೇಲೆ ಬೀನ್ಸು, ಅದಾದಮೇಲೆ ಒಂದು ಕ್ಯಾರೆಟು, ಅದಾದಮೇಲೆ ಒಂದು 8ರಿಂದ ಒಂದು 10 ಬೆಳ್ಳುಳ್ಳಿ ತಂದಿದ್ವಿ. ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ, ನೀವು ನೋಡ್ಬೋದು, ಇವತ್ತು ನಾವು ಮಾಡ್ತಕ್ಕಂಥ ಅಡುಗೆ ಪಲಾವ್ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಪಲಾವು ನಮ್ಮದೊಂದು ಅಂದರೆ ನಮ್ಮಲ್ಲಿ ಯಾವ ಥರ ಒಂದು ಐಟಮ್ ಇದ್ದರೆ ಅದರಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಂಡು ಪಲಾವ್ ಮಾಡ್ತಿದ್ವಿ. ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು, ಇವಾಗ ನಮ್ಮ ವೈಫ್ ಅವರು ಇವಾಗ ಈರುಳ್ಳಿ ಕಟ್ ಮಾಡ್ತವ್ರೆ. ಅಂದರೆ ಪಲಾವ್ಗೆ 2 ಈರುಳ್ಳಿ ಬೇಕೇ ಬೇಕಾಗುತ್ತೆ. ಯಾಕಂದರೆ ಈರುಳ್ಳಿ ಇದ್ರೇ ಒಂದು ಸ್ವಲ್ಪ ಅಡುಗೆ ಟೇಸ್ಟಾಗಿರುತ್ತೆ. ಸೊ ಹಂಗಾಗಿ ನಾವು 2 ಈರುಳ್ಳಿಗಳು ಕೂಡ ತಗೊಂಡಿದ್ದೀವಿ. ಹಾಗೆ ನೋಡ್ಬೋದು, ಅಂದರೆ ಪಲಾವ್ ಮಾಡೋದಕ್ಕೆ ಶುಂಠಿ, ಆಮೇಲೆ ಮಿಕ್ಸರು ಎಲ್ಲ ಬೇಕಾಗುತ್ತವೆ. ನಾವು ನಮ್ಮಲ್ಲಿ ಏನಿದೆ ನಾವು ಅಷ್ಟರಲ್ಲೇ ಅಡುಗೆ ಮಾಡ್ತಾಯಿದ್ವಿ. ಹಾಗಂತ ಇಲ್ಲಿ ಮಿಕ್ಸರು ಇವೆಲ್ಲ ಬೇಕಂತೇನಿಲ್ಲ, ಇರೋದರಲ್ಲೇ ಒಂದು ಪ್ರಕಾರ ಅಡುಗೆ ಮಾಡ್ಬೋದು. ಹಾಗಂತೇನು ಎಲ್ಲ ಇದ್ರೇ ಅಡುಗೆ ಮಾಡ್ಬೇಕು, ಇಲ್ಲಾಂದರೆ ಮಾಡಬಾರ್ದು ಅಂತೇನಲ್ಲ. ಒಂದು ಸ್ವಲ್ಪ ನಮ್ಮ ವೈಫಿಗೆ ಒಂದು ಸ್ವಲ್ಪ ಇದು ಫಸ್ಟ್ ಟೈಮ್, ಯಾಕಂದರೆ ಕಟ್ ಮಾಡ್ತಾರೆ ಅಂದರೆ ಒಂದು ಸ್ವಲ್ಪ ಅಂದರೆ ಮನೆಯಲ್ಲಿ ನಿಮಗೆ ಈಳಿಗೆ ಅಂದರೆ ಗೊತ್ತಾಗುತ್ತೋ ಗೊತ್ತಾಗಲ್ಲ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ ಈಳಿಗೆಲ್ಲೇ ಜಾಸ್ತಿ ಯಾವುದೇ ಪದಾರ್ಥಗಳನ್ನ ಕಟ್ ಮಾಡೋದಾಗಿರ್ಬೋದು ಅಥವಾ ಏನಾದರೂ ಮಾಡೋದಾಗಿರ್ಬೋದು ಈಳಿಗೆಲ್ಲೇ ಮಾಡೋದು ನಾವು. ನಮ್ಮ ಅಮ್ಮವರು ಕೂಡ ಕೆಲಸ ಮಾಡ್ತವ್ರೆ. ಅಂದರೆ ಒಂದು ಸ್ವಲ್ಪ ಅಂದರೆ ನಮ್ಗೆ ರೊಟ್ಟಿಗೆ ಒಂದು ಬೇಳೆದೇನೋ ಒಂದು ಪಲ್ಯ ಮಾಡ್ಯಾರ ಅವರು ಕೂಡ. ನಾವು ಪಲಾವ್ ಮಾಡ್ತಿದ್ವಿ, ನಾನು ನಮ್ಮ ವೈಫು. ಹೇಗೆ ಮಾಡ್ತಾರೆ ನೋಡಿ ಒಂದು ಸ್ವಲ್ಪ. ಇಲ್ಲಿ ಕಟ್ ಮಾಡಿದ್ರಂತ ಅನಿಸುತ್ತೆ. ಕಟ್ಟಾಯಿತು. ಇವಾಗ ನೆಕ್ಸ್ಟ್ ಏನು ಕಟ್ ಮಾಡ್ತಾರೆ ಅಂದರೆ ನೋಡಬೇಕಾಗುತ್ತೆ.
ಸ್ನೇಹಿತರೆ, ಇವಾಗ ಕಾಣಿಸ್ತಿರೋ ಈರುಳ್ಳಿ ಕಟ್ಟಾಗಿದೆ ಒಂದು ಸ್ವಲ್ಪ, ಯಾಕಂದರೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ತವ್ರೆ. ಇವಾಗ ಟೊಮೊಟೊ ಕಟ್ ಮಾಡ್ತವ್ರೆ. ನಾವು ಅಡುಗೆ ಮಾಡೋದಕ್ಕೆ ಒಂದು ಟೊಮೊಟೊ ತೊಗೊಂಡಿದ್ವಿ. ನೀವು ಅಂದರೆ ಒಂದು ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ತಗೋಬೋದು. ಅದು ಒಬ್ಬೊಬ್ಬರಿಗೆ, ಯಾಕಂದರೆ ಟೊಮೊಟೊ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಟೊಮೊಟೊ ಕಡಿಮೆ ಇದ್ದರೆ ಇಷ್ಟ ಆಗುತ್ತೆ. ಸೊ ನಾವೇನು ಮಾಡಿದ್ವಿ ಅಂತಂದರೆ ಒಂದು ಟೊಮೊಟೊ ತೊಗೊಂಡಿದ್ವಿ ನಾವು. ಯಾಕಂದರೆ ಅಡುಗೆ ಮಾಡ್ತಿರೋದು ನಮ್ಮ ಮನೇಲಿ ನಮ್ಮ ಮೂರು ಜನ ಇರೋದು, ನಾನು, ನಮ್ಮ ಅಮ್ಮ, ಸಾರಿ ನಮ್ಮವ್ವ, ಆಮೇಲೆ ನನ್ನ ಹೆಂಡತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾವು ಮೂರು ಜನ ಇರೋದು. ಮೂರು ಜನಕ್ಕೆ ಒಂದು ಗ್ಲಾಸ್ ಸಾಕಾಗುತ್ತೆ. ಸೊ ಹಂಗಾಗಿ ನಾವು ಒಂದು ಗ್ಲಾಸ್ ಮಾತ್ರ ಅಡುಗೆ ಪಲಾವ್ ಮಾಡ್ತಾಯಿರೋದು. ಒಂದು ಸ್ವಲ್ಪ ಕಟ್ ಮಾಡೋ ಒಂದು ಸ್ವಲ್ಪ ಅಂದರೆ ಆ ಒಂದು ಕಟ್ಟಿಗೆ ಸೌದೆ ಒಂದು ಸ್ವಲ್ಪ ಕಡಿಮೆ ಇದೆ. ಸೊ ಇರೋದರಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ತಾರೆ. ನಾಳೆ ನೋಡಬೇಕು, ನಾಳೆ ಬೇರೆ ತರಬೇಕು. ಯಾಕಂದರೆ ಅದರಲ್ಲಿ ಒಂದು ಸ್ವಲ್ಪ ಒಂದು ಅಥವಾ ಎರಡೆಲ್ಲ ಮೂರು ಟೊಮೊಟೊ ಕಟ್ ಮಾಡಿದ್ರೆ ಆ ಜಾಗ ಸಾಕಾಗಲ್ಲ. ಸೊ ಹಂಗಾಗಿ ಒಂದೇ ಒಂದು ಟೊಮೊಟೊ ಕಟ್ ಮಾಡವ್ರೆ. ಇವಾಗ ಒಂದು ಪ್ಲೇಟಲ್ಲಿ, ಒಂದು ಗ್ಲಾಸಿನ ಪ್ಲೇಟಲ್ಲಿ ಹಾಕ್ತವ್ರೆ. ಇವಾಗ ಅದನ್ನು ಒಂದು ಸ್ವಲ್ಪ ಅಂದರೆ ಬಟ್ಟೆ ತೊಗೊಂಡು ಒರೆಸ್ತವ್ರೆ. ಸ್ನೇಹಿತರೆ, ಇವಾಗ ಕ್ಯಾರೆಟ್ ಕಟ್ ಮಾಡ್ತವ್ರೆ. ಒಂದು ಸ್ವಲ್ಪ ಕ್ಯಾರೆಟ್ ಕಟ್ ಮಾಡೋಕೆ ಒಂದು ಸ್ವಲ್ಪ ಹೆದರ್ತವ್ರೆ. ಸೊ ನಾನು ಹೇಳ್ತಾ ಇದ್ದೀನಿ, ಫಸ್ಟು ಅಂದರೆ ಒಂದು ಕ್ಯಾರೆಟಲ್ಲಿ ಎರಡು ಪೀಸ್ ಮಾಡು, ಆಮೇಲೆ ಬೇಕಾದರೆ ನೀನು ಸಣ್ಣ ಸಣ್ಣ ಪೀಸ್ಗಳು ಆದಮೇಲೆ ನಿನ್ಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ನಾ ಹೇಳಿದ ಪ್ರಕಾರನೇ ಮಾಡ್ತಾಯಿದ್ದಾರೆ. ಎಲ್ಲಿ ಬೆರಳಿಗೆ ಹಚ್ಕೊಳ್ತಾಳೋ ಏನಂತ ಒಂದು ಸಲ ಭಯ ಆಗುತ್ತೆ. ಇವಾಗೇನು ಕಾಣಿಸ್ತಾ ಇದೆ ಅಲ್ವಾ, ಅದನ್ನು ನಾನೇ ಸ್ವಲ್ಪ ಕಟ್ ಮಾಡಿ ಕೊಟ್ಟಿರೋದು. ಈ ಲಾಸ್ಟಲ್ಲಿ ಒಂದೆರಡು ಪೀಸ್ ಮಾತ್ರ ನಮ್ಮ ವೈಫ್ ಕಟ್ ಮಾಡ್ತಾಳೆ. ಅಲ್ಲಿ ನಮ್ಮಮ್ಮ ಏನೋ ಮಾಡ್ತವ್ರೆ ಕೆಲಸ. ಬೆಕ್ಕು ಕೆಳಗಡೆ ಇಳಿತಾ ಇದೆ, ಹಿಡಿದು ಒಯ್ತಾಗಿದೆ, ಆ ಸೈಡ್ ಹೋಗಿದೆ ಅದು. ಇವಾಗ ಸ್ನೇಹಿತರೆ ನೋಡ್ಬೋದು, ಇವಾಗ ಅಂದರೆ ಕ್ಯಾರೆಟ್ ಕಟ್ ಮಾಡಿದವ್ರೆ. ಕ್ಯಾರೆಟ್ ಕಟ್ ಆದಮೇಲೆ ಅದನ್ನೊಂದು ಪ್ಲೇಟಲ್ಲಿ ಹಾಕ್ತವ್ರೆ.
ಇವಾಗ ತುಂಬಿದ್ರು ಅದಕ್ಕೆ. ಇವಾಗ ನೆಕ್ಸ್ಟ್ ಏನು ಕಟ್ ಮಾಡ್ತಾರೆ ಅಂದರೆ, ನನ್ನ ಪ್ರಕಾರ ನೆಕ್ಸ್ಟು ಬೀನ್ಸ್ ಕಟ್ ಮಾಡ್ಬೋದು ಅಂತ ಅನಿಸುತ್ತೆ. ಸ್ನೇಹಿತರೆ, ಇವಾಗ ಬೀನ್ಸ್ ಕಟ್ ಮಾಡ್ತವ್ರೆ. ಯಾಕಂದರೆ ಪಲಾವ್ಗೆ ಬೀನ್ಸ್ ಇದ್ರೇ ಒಂದು ಸ್ವಲ್ಪ ಟೇಸ್ಟ್ ಇರುತ್ತಂತೆ. ಹಾಗೆ ನೋಡ್ಬೋದು, ಕೆಲವರು ಪಲಾವ್ಗೆ ಆಲೂಗಡ್ಡೆ ಹಾಕ್ತಾರೆ, ಆಮೇಲೆ ಶುಂಠಿ ಹಾಕ್ತಾರೆ, ಆಮೇಲೆ ಬೇರೆ ಬೇರೆ ಥರ ಎಲ್ಲ ಹಾಕ್ತಾರೆ. ಕೆಲವರು ತುಪ್ಪ ಹಾಕ್ತಾರೆ ಟೇಸ್ಟ್ ಬರಲಿ ಅಂತ. ಅದು ದುಡ್ಡಿದ್ದವರು ಹಾಕ್ಬೇಕಂತೇನಿಲ್ಲ, ಯಾರು ಬೇಕಾದ್ರೂ ಹಾಕ್ಬೋದು. ಆದರೆ ತುಪ್ಪ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟಾಗಿರುತ್ತಂತ ಕೆಲವ್ರ ಅಭಿಪ್ರಾಯ. ಸೊ ಹಂಗಾಗಿ ಕೆಲವರು ಎಣ್ಣೆನೂ ಯೂಸ್ ಮಾಡ್ತಾರೆ, ಹಾಗೆ ತುಪ್ಪನೂ ಯೂಸ್ ಮಾಡ್ತಾರೆ. ಇವಾಗ ಬೀನ್ಸು ಕಟ್ ಮಾಡಿದ್ದಾರೆ. ಇವಾಗ ಅದನ್ನು ಕೂಡ ಒಂದು ಗ್ಲಾಸಿನ ಪ್ಲೇಟಲ್ಲಿ ಹಾಕ್ತವ್ರೆ. ಒಂದು ಸ್ವಲ್ಪ ಹೆದರ್ತಾರೆ, ಯಾಕಂತಂದರೆ ಎಲ್ಲಿ ಚೆಲ್ಲಿ ಬಿಡುತ್ತೆ, ಎಲ್ಲಿ ಕೆಳಗಡೆ ಬಿದ್ದು ಬಿಡುತ್ತೆ ಅಂತ ಒಂದು ಸ್ವಲ್ಪ ಹೆದರ್ತಾರೆ. ಇವಾಗ ಸಂಪೂರ್ಣವಾಗಿ ಕಟ್ ಮಾಡಿದ್ದಾರೆ ಬೀನ್ಸು. ಇವಾಗ ನೆಕ್ಸ್ಟು ಸ್ನೇಹಿತರೆ, ಇವಾಗ ನೆಕ್ಸ್ಟು ಮೆಣಸಿನ್ಕಾಯಿ ಕಟ್ ಮಾಡ್ತಾರೆ. ನೋಡ್ಬೋದು ಮೆಣಸಿನ್ಕಾಯಿ ಯಾವ ಥರ ಕಟ್ ಮಾಡ್ತಾರೆ, ಇಲ್ಲಿ ಕೈಗೆ ಬರುತ್ತೇನಂತ ಒಂದು ಸ್ವಲ್ಪ ನಿಮ್ಗೆ ಅನಿಸುತ್ತೆ. ಇದೇ ಫಸ್ಟ್ ಟೈಮ್ ಅಡುಗೆ ಮಾಡ್ತಿದ್ರು ಅಂತ ಅನಿಸ್ತಾ ಇದೆ. ಹೌದು ಸ್ನೇಹಿತರೆ, ಇದೇ ಮೊದಲ ಬಾರಿ ಅಡುಗೆ ಮಾಡ್ತಿರೋದು. ಅಡುಗೆ ಮಾಡ್ತಿದ್ರು ಆಗಾಗ ಅಂದರೆ ಈ ಥರ ಕಟ್ ಮಾಡೋದೆಲ್ಲ ಗೊತ್ತಿದ್ದಿಲ್ಲ. ಸ್ನೇಹಿತರೆ, ಇವಾಗ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿದ್ದಾರೆ, ಅದನ್ನು ಕೂಡ ಒಂದು ಪ್ಲೇಟಲ್ಲಿ ಹಾಕ್ತವ್ರೆ. ಮೆಣಸಿನ್ಕಾಯಿ ಕೂಡ ಕಟ್ಟಾಯಿತು. ಇವಾಗ ನೆಕ್ಸ್ಟ್ ಬೆಳ್ಳುಳ್ಳಿ ಕಟ್ ಮಾಡ್ತಾರೆ. ಯಾಕಂದರೆ ಅಡುಗೆಗೆ ಒಂದು ಕೆಲವರು ಅಲ್ಲ ಪೇಸ್ಟ್ ಯೂಸ್ ಮಾಡ್ತಾರೆ, ಇನ್ನೊಂದು ಅಲ್ಲ ಪೇಸ್ಟು ಜಾಸ್ತಿ ಯೂಸ್ ಮಾಡೋದು ತಪ್ಪು. ಯಾಕಂದರೆ ಬೆಳ್ಳುಳ್ಳಿ ಮುಂದೆ ಬೆಳ್ಳುಳ್ಳಿ ಕೊಡೋ ಟೇಸ್ಟ್ ಅದು ಕೊಡೋದಿಲ್ಲ ಅಲ್ಲ ಪೇಸ್ಟು. ಯಾಕಂದರೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನೇ, ಅಲ್ಲ ಪೇಸ್ಟು ಅಲ್ಲ ಪೇಸ್ಟೇ. ಸೊ ಹಂಗಾಗಿ ಬೆಳ್ಳುಳ್ಳಿ ಜಾಸ್ತಿ ಟೇಸ್ಟ್ ಕೊಡುತ್ತೆ. ಪ್ರತಿಯೊಂದು ಕೂಡ ಬೆಳ್ಳುಳ್ಳಿನೇ ಕೆಲವರು ಯೂಸ್ ಮಾಡೋದು. ಸೊ ನಾವು ಕೂಡ ಈ ಒಂದು ಪಲಾವ್ ಅಡುಗೆ ಮಾಡೋದಕ್ಕೆ ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ತಾಯಿದ್ವಿ. ನೀವು ಕೂಡ ಯೂಸ್ ಮಾಡ್ಬೋದು. ಬೆಳ್ಳುಳ್ಳಿ ಕಟ್ ಮಾಡಿದ್ರು ತೋರಿಸ್ತವ್ರೆ ನೋಡು ಅಂತ. ಸ್ನೇಹಿತರೆ, ಇವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಕೂಡ ಕಟ್ ಮಾಡಿದ್ದಾರೆ. ಬಟಾಣಿ ಇದೆ, ಆಮೇಲೆ ಟೊಮೊಟೊ, ಆಮೇಲೆ ಅಕ್ಕಿ, ಆಮೇಲೆ ಕ್ಯಾರೆಟು, ಆಮೇಲೆ ಎಣ್ಣೆ, ಅದಾದಮೇಲೆ ಬೀನ್ಸು, ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು, ಆಮೇಲೆ ಕೊತ್ತಂಬರಿ. ಸ್ನೇಹಿತರೆ, ಒಂದು ಪಲಾವು ಅಡುಗೆ ಮಾಡೋದಕ್ಕೆ ಇಷ್ಟೆಲ್ಲ ಬೇಕಾಗುತ್ತೆ, ಹಾಗೆ ಇನ್ನೂ ಜಾಸ್ತಿನೂ ಬೇಕಾಗುತ್ತೆ. ಅದು ಅವರವರ ಇಷ್ಟ. ಯಾಕಂದರೆ ಕೆಲವ್ರಿಗೆ ಜಾಸ್ತಿ ಐಟಮ್ ಹಾಕಿದರೆ ಊಟ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಎಷ್ಟು ಬೇಕು ಅಷ್ಟು ಮಾತ್ರ ಯೂಸ್ ಮಾಡ್ತಾರೆ. ಇವಾಗ ಕುಕ್ಕರ್ ಇಡ್ತವ್ರೆ, ಗ್ಯಾಸ್ ಕೂಡ ಆನ್ ಮಾಡಿದವ್ರೆ. ಇವಾಗ ನೋಡ್ಬೋದು ಗ್ಯಾಸ್ ಆನ್ ಆದಮೇಲೆ ಇವಾಗ ನೋಡೋಣ ಫಸ್ಟ್ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಸ್ನೇಹಿತರೆ, ಇವಾಗ ಕುಕ್ಕರ್ ಒಂದು ಸ್ವಲ್ಪ ಗರಂ ಆಗಿದೆ. ಇವಾಗ ನೋಡೋಣ, ಎಣ್ಣೆ ಹಾಕ್ತವ್ರೆ. ಸ್ನೇಹಿತರೆ, ಇವು ಕುಕ್ಕರ್ ಇಟ್ಟಾದಮೇಲೆ ಸ್ವಲ್ಪ ಕುಕ್ಕರ್ ಗರಂ ಆಗಬೇಕು. ಗರಂ ಆದಮೇಲೆ ಸಾರಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಅಂದರೆ 1ರಿಂದ ಅಥವಾ ಎರಡು ಸ್ಪೂನ್ ಎಣ್ಣೆ ಹಾಕ್ಬೋದು. ನಾವು 3 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ವಿ. ಇವಾಗ ಕಟ್ ಮಾಡಿರ್ತಕ್ಕಂಥ ಬೆಳ್ಳುಳ್ಳಿ ಕೂಡ ಹಾಕ್ತವ್ರೆ. ಬೆಳ್ಳುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು. ಅದನ್ನು ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿದ ಅಂದರೆ ಒಂದು ಸ್ವಲ್ಪ ಅಂದರೆ ಕೆಂಪಗಾಗಬೇಕು. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಿದೆಯಲ್ಲ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ನೀವು ಅದು ಹೆಂಗಿರೋ ಬೆಳ್ಳುಳ್ಳಿ ಹಂಗೆ ಹಾಕಿದರೆ ಅದು ಅಡುಗೆಯಲ್ಲಿ ಕೂಡ ಟೇಸ್ಟ್ ಬರೋಲ್ಲ. ಸೊ ಹಾಗಾಗಿ ಇವಾಗ ಒಂದು 30 ಸೆಕೆಂಡ್ ಅಥವಾ 40 ಸೆಕೆಂಡು ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನೋಡೋಣ ನೆಕ್ಸ್ಟ್ ಏನಾಗ್ತಾರೆ ಅಂತ ಗೊತ್ತಾಗುತ್ತೆ. ಇವಾಗ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಈರುಳ್ಳಿ ಹಾಕ್ತವ್ರೆ, ಈರುಳ್ಳಿ ತೋರಿಸ್ತವ್ರೆ. ಯಾಕೆಂದರೆ ಎಣ್ಣೆ ಹಾಕಿದ್ಮೇಲೆ ಬೆಳ್ಳುಳ್ಳಿ ಹಾಕಬೇಕು, ಅದಾದಮೇಲೆ ಈರುಳ್ಳಿ ಹಾಕಬೇಕು. ಯಾಕೆಂದರೆ ಅಡುಗೆಗೆ ಆಗಲೇ ನಾನು ನಿಮ್ಗೆ ಹೇಳಿದೆ, ಅಡುಗೆಗೆ ಈರುಳ್ಳಿ ಇದ್ದರೆ ಕೂಡ ಅದೊಂದು ಅಡುಗೆ ಒಂಥರ ಒಂದು ಟೇಸ್ಟ್ ಇರುತ್ತೆ ಅಂತ ಹೇಳೋದು. ಸೊ ಹಾಗಾಗಿ ನಾವು ಕೂಡ ಪಲಾವ್ಗೆ ಈ ಒಂದು ಈರುಳ್ಳಿಯನ್ನು ಕೂಡ ಯೂಸ್ ಮಾಡ್ತಾಯಿದ್ವಿ, ನೀವು ಕೂಡ ಯೂಸ್ ಮಾಡ್ಬೋದು. ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಅಂದರೆ ಮಿಕ್ಸ್ ಮಾಡಬೇಕು. ಯಾಕಂದರೆ ಬೆಳ್ಳುಳ್ಳಿ ಆಮೇಲೆ ಎಣ್ಣೆ ಅದಾದಮೇಲೆ ಈರುಳ್ಳಿ 3 ಮಿಕ್ಸ್ ಆಗುತ್ತೆ. ಇವಾಗ ಟೊಮೊಟೊ ಹಾಕ್ತವ್ರೆ. ಟೊಮೊಟೊ ಹಾಕಿದ್ರೆ ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಇವಾಗ 4 ಮಿಕ್ಸ್ ಆಗುತ್ತೆ. 4 ಮಿಕ್ಸ್ ಆದಮೇಲೆ ಪ್ರತಿಯೊಂದು ಸಲ ಒಂದು 20 ಸೆಕೆಂಡು ಅಥವಾ 30 ಸೆಕೆಂಡ್ ಬಿಡಬೇಕು ಅದು ಫ್ರೈ ಆಗೋಕ್ಕೆ. ಇವಾಗ ಕ್ಯಾರೆಟ್ ಹಾಕ್ತವ್ರೆ, ಕಟ್ ಮಾಡಿರ್ತಕ್ಕಂಥ ಕ್ಯಾರೆಟು. ಇದನ್ನು ಕೂಡ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಮಾತ್ರ ಅಂದರೆ ಎಣ್ಣೆ ಜೊತೆ ಕಲಿಯುತ್ತೆ. ಹಾಗೆ ಈರುಳ್ಳಿ, ಹಾಗೆ ಟೊಮೊಟೊ, ಹಾಗೆ ಬೆಳ್ಳುಳ್ಳಿ, 5 ಐಟಮ್ಸ್ ಇರುತ್ತೆ. ಹಾಗಾಗಿ ಊಟ ಮಾಡೋ ಸಾರಿ ಪಲಾವ್ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ. ಈ ಥರ ಫ್ರೈ ಆದಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ ಒಂದು ಸ್ವಲ್ಪ ಟೈಮ್ ಬಿಡಬೇಕು. ಬಿಟ್ಟ ಮೇಲೆ ಇವಾಗ ನೆಕ್ಸ್ಟ್ ಏನಾಗ್ತಾರೆ ಅಂತ ಗೊತ್ತಾಗುತ್ತೆ ನಿಮಗೆ.
ಇವಾಗ ಸ್ನೇಹಿತರೆ ಬಟಾಣಿ ಹಾಕ್ತವ್ರೆ. ಯಾಕಂದರೆ ಪಲಾವ್ಗೆ ಕ್ಯಾರೆಟು ಹಾಗೆ ಬೀನ್ಸು ಹಾಗೆ ಬಟಾಣಿ ಈ ಮೂರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾವು ಕೂಡ ಬಟಾಣಿಯನ್ನು ಕೂಡ ಯೂಸ್ ಮಾಡ್ತಾಯಿದ್ವಿ. ಇವಾಗ ಬೀನ್ಸ್ ಕೂಡ ಹಾಕ್ತವ್ರೆ, ಇದನ್ನು ಕೂಡ ಮಿಕ್ಸ್ ಆಗುತ್ತೆ. ಎಲ್ಲ ಐಟಮ್ ಒಂದೇ ಸಲ ಹಾಕ್ಬಾರ್ದು, ಒಂದು ಐಟಮ್ ಆದಮೇಲೆ ಒಂದು ಐಟಮ್ ಹಾಕಬೇಕು. ಆವಾಗಲೇ ಒಂದು ಸ್ವಲ್ಪ ಅಂದರೆ ಚೆನ್ನಾಗಿ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಆದ್ರೇ ಊಟ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎಲ್ಲ ಒಂದೇ ಒಂದೇ ಬಾರಿ ಎಲ್ಲ ಐಟಮ್ ಹಾಕ್ಬಾರ್ದು, ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾಯಿದ್ರೇ ಅದು ಫ್ರೈ ಆಗುತ್ತೆ. ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ ಫ್ರೈ ಆಗಿದೆ. ಇವಾಗ ಮೆಣಸಿನ್ಕಾಯಿ ಹಾಕ್ತವ್ರೆ. ನಾವು ಮೆಣಸಿನ್ಕಾಯಿ ಎಷ್ಟು ತೊಗೊಂಡಿವಿ ಅಂತಂದರೆ ಒಂದು 6ರಿಂದ ಒಂದು 8 ಮೆಣಸಿನ್ಕಾಯಿ ತಗೊಂಡಿರ್ಬೋದು ಅಂತ ನನಗೆ ನೆನಪಿದೆ. ಸೊ ನೀವು ಕೂಡ ಒಂದು 6ರಿಂದ ಒಂದು 8 ಮೆಣಸಿನ್ಕಾಯಿ ತಗೋಬೋದು. ಕೆಲವರು ಖಾರ ಕೂಡ ಯೂಸ್ ಮಾಡ್ತಾರೆ, ಕೆಲವರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾರೆ, ಇನ್ನು ಕೆಲವರು ಎರಡು ಯೂಸ್ ಮಾಡ್ತಾರೆ. ಸೊ ನಾವು ಈ ಒಂದು ಪಲಾವ್ ಮಾಡೋದಕ್ಕೆ ಕೇವಲ ಮೆಣಸಿನ್ಕಾಯಿ ಮಾತ್ರ ಯೂಸ್ ಮಾಡ್ತಿರೋದು. ಖಾರ ಅಥವಾ ಮಸಾಲೆ ಹಾಕ್ಬೋದು. ಸೊ ನಮಗೆ ಅವೆಲ್ಲ ಹಾಕೋಕೆ ಇಂಟ್ರೆಸ್ಟ್ ಇಲ್ಲ ಸ್ನೇಹಿತರೆ. ಇವಾಗ ಉಪ್ಪು ಕೂಡ ಹಾಕ್ತವ್ರೆ. ಇವಾಗ ಎಲ್ಲ ಐಟಮ್ ಹಾಕ್ತಾರೆ. ಇವಾಗ ಲಾಸ್ಟಲ್ಲಿ ಉಪ್ಪು ಹಾಕ್ತವ್ರೆ. ಅದಾದಮೇಲೆ ನೋಡೋಣ, ಮಿಕ್ಸ್ ಮಾಡ್ಬೇಕು ಸ್ವಲ್ಪ. ಇವಾಗ ಎಲ್ಲ ಐಟಮ್ ಹಾಕವ್ರೆ. ಇವಾಗ ಈ ಥರ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿರುತ್ತೆ. ಅಂದರೆ ಉಪ್ಪು ಜಾಸ್ತಿ ಹಾಕ್ಬಾರ್ದು, ಉಪ್ಪು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಅತಿಯಾಗಿ ಉಪ್ಪು ಹಾಕಿದರೆ ಅಥವಾ ನಾವು ಮಾಡಿರ್ತಕ್ಕಂಥ ಅಡುಗೆ ಕೆಟ್ಟೋಗುತ್ತೆ. ಸೊ ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕಬೇಕು. ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತವ್ರೆ. ಯಾಕಂದರೆ ಕೊತ್ತಂಬರಿ ಅಡುಗೆಗೆ ಇಂಪಾರ್ಟೆಂಟ್. ಒಂದು ಮಸಾಲ ಆಗಿರ್ಬೋದು ಅಥವಾ ಒಂದು ಕೊತ್ತಂಬರಿ ಆಗಿರ್ಬೋದು, ಪ್ರತಿಯೊಂದು ಅಡುಗೆ ಕೂಡ ಕೊತ್ತಂಬರಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಕೊತ್ತಂಬರಿ ಇಲ್ಲ ಅಂತಂದರೆ ಆ ಅಡುಗೆ ಟೇಸ್ಟ್ ಆಗಿರಲ್ಲ. ಸೊ ಹಾಗಾಗಿ ನಾವು ಕೂಡ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಕೂಡ ಯೂಸ್ ಮಾಡ್ತಾಯಿದ್ದೀವಿ, ನೀವು ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡ್ಬೋದು ಯಾವ ಥರ ಫ್ರೈ ಎಲ್ಲ ಮಿಕ್ಸ್ ಆಗಿದೆ. ಈರುಳ್ಳಿ ಆಗಿರ್ಬೋದು ಅಥವಾ ಎಲ್ಲನೂ ಮಿಕ್ಸ್ ಆಗಿದೆ. ಇವಾಗ ನೀರು ಹಾಕ್ತವ್ರೆ. ಇವಾಗ ನಾವು ಒಂದು ಗ್ಲಾಸು ಅಕ್ಕಿಗೆ ನಾವು 3 ಗ್ಲಾಸ್ ನೀರು ಹಾಕಬೇಕು. ಇವಾಗ ಒಂದು ಗ್ಲಾಸ್ ಹಾಕ್ಯವ್ರೆ. ಇವಾಗ ನಿಮಗೆ ನೋಡ್ತಾ ಇರ್ಬೋದು, ಅದೇ ಗ್ಲಾಸು ಲೆಕ್ಕದ ಪ್ರಕಾರ ನಾವು 3 ಗ್ಲಾಸ್ ನೀರು ಹಾಕ್ತಿದ್ವಿ. ಸೊ ನೀವು ಕೂಡ ಕೆಲವರು 2.5 ಹಾಕ್ತಾರೆ, ಕೆಲವರು 2 ಹಾಕ್ತಾರೆ. ನಾವು ಒಂದು ಸ್ವಲ್ಪ ಚೆನ್ನಾಗಿ ಬರಲ್ಲ ಅಂತ 3 ಗ್ಲಾಸ್ ನೀರು ಹಾಕ್ತಾಯಿದ್ವಿ. ಯಾಕಂದರೆ ಐಟಮ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾವು 3 ಗ್ಲಾಸು ನೀರನ್ನು ಯೂಸ್ ಮಾಡ್ತಾಯಿದ್ವಿ.
ನನ್ನ ಪ್ರಕಾರ ಕುಕ್ಕರ್ದಲ್ಲೇ ಅಡುಗೆ ಮಾಡ್ಬೇಕಂತೇನಿಲ್ಲ, ನಮ್ಮನೇಲಿ ಯಾವುದೇ ಒಂದು ಪಾತ್ರೆ ಇರ್ಬೋದು, ಅದರಲ್ಲೂ ಕೂಡ ಈ ಥರ ಪಲಾವ್ ಮಾಡ್ಬೋದು. ಸೊ ನಾವು ನಮ್ಮ ಹತ್ರ ಕುಕ್ಕರ್ ಇದೆ, ಸುಮ್ಮನೆ ಯಾಕೆ ಪಾತ್ರೆಯಲ್ಲಿ ಮಾಡೋದು, ನೋಡೋಣ ಒಂದು ಸಲ ಮಾಡಿದರೆ ಯಾವ ಥರ ಬರ್ಬೋದಂತ ಒಂದು ಏನೋ ಒಂದು ಅಭಿಪ್ರಾಯ. ಸೊ ಅದಕ್ಕೋಸ್ಕರ ಹೊಸ ಪ್ರಯತ್ನ ಅಂತ ಅಂದ್ಕೊಳ್ಳಿ, ಮಾಡ್ತಾಯಿದ್ದೀವಿ, ನೋಡೋಣ ಹೆಂಗಾಗುತ್ತಂತ. ಇವಾಗ ನೀರು ಹಾಕಿದ್ದಾರೆ, ನೀರು ಹಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತವ್ರೆ. ಇವಾಗ ಮಿಕ್ಸ್ ಆಗಿದೆ ಸ್ನೇಹಿತರೆ. ಇವಾಗೇನು ಕಾಣಿಸ್ತಿದೆ ಅಲ್ವಾ, ಈ ಥರ ನೀರು ಕುದಿಯೋ ಟೈಮಲ್ಲಿ ಅಂದರೆ ನಾವು ನೆನೆಟ್ಟ ಇಟ್ಟಂಥ ಅಕ್ಕಿ ಹಾಕಬೇಕು. ಆವಾಗಲೇ ಅನ್ನ ಅಂದರೆ ನಾವು ಮಾಡಿರ್ತಕ್ಕಂಥ ಪಲಾವ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಕುದಿಯೋ ಟೈಮಲ್ಲಿ ನಾವು ಅಕ್ಕಿ ಹಾಕಿರೋದು. ನೋಡೋಣ, ಇವಾಗ ಅಕ್ಕಿ ಹಾಕಿದ ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು, ಯಾಕಂದರೆ ಅಕ್ಕಿ ಕೆಳಗಡೆ ಕುಂತಿರುತ್ತೆ. ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ಮಿಕ್ಸ್ ಮಾಡಿದ್ರೆ ನೀವು ಕೂಡ ಈ ಥರ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ್ರೇ ಅಡುಗೆ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಉಪ್ಪು ಈ ಟೈಮಲ್ಲಿ ಮಾತ್ರ ನಿಮಗೆ ನೋಡೋಕ್ಕೆ ಚಾನ್ಸ್ ಸಿಗುತ್ತೆ. ಅಥವಾ ಉಪ್ಪು ಜಾಸ್ತಿ ಆಗಿದೆಯಾ ಅಥವಾ ಕಮ್ಮಿ ಆಗಿದೆಯಾ ಅನ್ನೋ ನಿಮ್ಗೆ ಡೌಟ್ ಇರುತ್ತೆ. ಸೊ ನಾನು ಹೇಳೋದು ಏನಂತಂದರೆ, ನೀವು ನೀರು ಹಾಕಿದ ಟೈಮಲ್ಲೇ ಖಾರ ಆಗಿದೆಯಾ ಅಥವಾ ಮಸಾಲ ಆಗಿದೆಯಾ ಅಥವಾ ಉಪ್ಪಾಗಿದೆ, ಈ ಒಂದು ಟೈಮಲ್ಲಿ ನೋಡ್ಬೋದು. ಇವಾಗ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಇವಾಗ ಲಾಕ್ ಮಾಡ್ತೀವಿ. ಅಂದರೆ ಕುಕ್ಕರ್ದು ಇರ್ತಕ್ಕಂಥ ಒಂದು ಮುಚ್ಚಳ ಅದಕ್ಕೆ ಲಾಕ್ ಮಾಡ್ತೀವಿ. ಲಾಕ್ ಆದಮೇಲೆ ಒಂದು ಸ್ವಲ್ಪ ಟೈಮ್ ಬಿಡಬೇಕು. ಅಂದರೆ ಒಂದು 2 ಅಥವಾ 3 ವಿಷಾಲೊಳಗೆ ಸೀಟಿ ಬರುತ್ತೆ. ಆ 3 ಸೀಟಿ, ಎರಡು ನಾವು 3 ಸೀಟಿ ಯೂಸ್ ಮಾಡ್ತಾಯಿದ್ವಿ. ನೋಡೋಣ 3 ಸೀಟಿ ಯೂಸ್ ಮಾಡಿದರೆ ಯಾವ ಥರ ಬರ್ಬೋದು ಅಂತ. ಇವಾಗ ಒಂದನೇ ಸೀಟಿ ಹೊಡಿತಾ ಇದೆ, ಎರಡನೇ ಸೀಟಿ ಕೂಡ ಹೊಡೆದಿದೆ, ಮೂರನೇ ಸೀಟಿ ಕೂಡ ಹೊಡೆದಿದೆ. ಸೊ ಇವಾಗ ನೋಡ್ಬೋದು ಯಾವ ಥರ ಎಲ್ಲ ಬರ್ತಾ ಇದೆ ಅಂತ. ಹೊಗೆ ಈ ಥರ ಬರುತ್ತೆ. ಈ ಥರ ಬಂದಾಗ ಯಾರೇ ಕುಕ್ಕರ್ ಯೂಸ್ ಮಾಡೋರು ಸಡನ್ನಾಗಿ ಕುಕ್ಕರ್ ಯೂಸ್ ಮಾಡಬಾರ್ದು. ಯಾಕೆ ಮೇಲೆ ಕಾಣೋ ಒಂದು ಕಾಣ್ತಾ ಇದೆಯಲ್ವ ಬ್ಲ್ಯಾಕ್ ಕಲರ್, ಅದನ್ನೊಂದು ಸ್ವಲ್ಪ ಹವಾ ಅಂದರೆ ಗಾಳಿ ಹೋಗಕ್ಕೆ ಬಿಡಬೇಕು. ಮನೇಲಿ ಸ್ಪೂನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಸ್ವಲ್ಪ ಅದಕ್ಕೆ ಪ್ಲಸ್ ಮಾಡಿ ನೋಡಬೇಕು. ಇವಾಗ ನೋಡ್ತಾ ಇರ್ಬೋದು ಯಾವ ಥರ ಎಲ್ಲ ಪಲಾವ್ ಆಗಿದೆ, ನೋಡ್ತಾ ಇರ್ಬೋದು. ಎಲ್ಲನೂ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿದೆ ಇಲ್ಲ ಅಂತ ನಾವು ಒಂದು ಸಲ ಆ ಟೈಮಲ್ಲಿ ನೀರಲ್ಲಿ ಇದು ಮಾಡಿರ್ತೀವಿ. ಸೊ ಅಡುಗೆ ಆದಮೇಲೆ ಕೂಡ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು 5 ನಿಮಿಷ ಅಥವಾ ಒಂದು 10 ನಿಮಿಷ ಬಿಡಬೇಕು. ಬಿಟ್ಟ ಮೇಲೆ ಅವಾಗ ಚೆನ್ನಾಗಿ ಬರುತ್ತೆ, ಇನ್ನೂ ಚೆನ್ನಾಗಾಗುತ್ತೆ. ಸೊ ಇವಾಗ ಕಾಣಿಸ್ತಾ ಇದೆ ಅಲ್ವಾ ಈ ಥರ ಪಲಾವ್ ಮಾಡೋದು. ಸೊ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಮತ್ತೊಮ್ಮೆ ಹೇಳ್ತಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಪರಿಮಳ ಕುಕ್ಕಿಂಗ್ ಚಾನಲ್ ಅಂತಿದೆ. ಸ್ನೇಹಿತರೆ, ನೋಡ್ತಿದ್ರಲ್ಲ ಪ್ಲೇಟಲ್ಲಿ ಹಾಕ್ತಾರೆ ಇವಾಗ. ನೋಡೋಣ ಯಾವ ಥರ ಟೇಸ್ಟ್ ಆಗಿದೆ ಗೊತ್ತಾಗುತ್ತೆ.
ಈ ಥರ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ, ನೋಡ್ತಾ ಇರ್ಬೋದು. ಯಾವುದೇ ಥರ ಮಿಸ್ಟೇಕ್ ಆಗಿಲ್ಲ ಅಥವಾ ರೈಸ್ ಕೂಡ ಜಾಸ್ತಿ ಬೆಂದಿಲ್ಲ. ಸ್ನೇಹಿತರೆ, ನೀವು ಕೂಡ ಮನೆಯಲ್ಲಿ ಕೂಡ ಯಾರು ಬೇಕಾದರೂ ಪಲಾವ್ ಮಾಡ್ಬೋದು. ನೋಡ್ತಾ ಇದ್ರಲ್ಲ, ಈ ಥರ ಪಲಾವ್ ಬರುತ್ತೆ, ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಾರೆ ಮತ್ತೊಮ್ಮೆ ಹೇಳ್ತೇನೆ, ಆದಷ್ಟು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.